ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ನಾನಲ್ಲ ಕವಿಯು ಶ್ರೀ ಮೃದು ಮಂದಸ್ಮಿತ ಬಣ್ಣಿಸಲು, ಎಲ್ಲ ಮರೆತು ಹಾಡೋ ಅಸತೋಮ ಸದ್ಗಮಯ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ತತ್ವವು ತನ್ನಸ್ತಿತ್ವವ ಪಡೆವುದು ತತ್ವವನೇ ಸೇರಿ, ನಿತ್ಯ ನಿರಂತರ ಬೇಡುವೆ ಸದ್ಗತಿ ಸನ್ನಿಧಿಯ ಸೇರಿ. ತತ್ವವು ತನ್ನಸ್ತಿತ್ವವ ಪಡೆವುದು ತತ್ವವನೇ ಸೇರಿ, ನಿತ್ಯ ನಿರಂತರ ಬೇಡುವೆ ಸದ್ಗತಿ ಸನ್ನಿಧಿಯ ಸೇರಿ. ಉತ್ತಮವೆಂದು ನಿತ್ಯವು ನಿಂದು ನನ್ನನೆ ಮರೆತು ನಾ ಅರಿಯದೆ ಹಾಡೋ ತಮಸೋಮ ಜ್ಯೋತಿರ್ಗಮಯ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ನಾನಲ್ಲ ಕವಿಯು ಶ್ರೀ ಮೃದು ಮಂದಸ್ಮಿತ ಬಣ್ಣಿಸಲು, ಎಲ್ಲ ಮರೆತು ಹಾಡೋ ಅಸತೋಮ ಸದ್ಗಮಯ. ಕರ್ಪೂರ ಉರಿವುದು ಆರದೆ ಹೊನ್ನಿನ ಬೆಳಕಾಗಿ, ನಿಲ್ಲುವೆ ನಾನು ನಿನ್ನೆದುರಲ್ಲಿ ಒಂದೇ ಹಿಡಿಯಾಗಿ. ಕರ್ಪೂರ ಉರಿವುದು ಆರದೆ ಹೊನ್ನಿನ ಬೆಳಕಾಗಿ, ನಿಲ್ಲುವೆ ನಾನು ನಿನ್ನೆದುರಲ್ಲಿ ಒಂದೇ ಹಿಡಿಯಾಗಿ. ಹುಟ್ಟಿದೆ ನನ್ನ ಮನಸ್ಸಲ್ಲಿ ನಿನ್ನ ತೇಜೋರೂಪ, ನನ್ನ ಭಕ್ತಿಯ ಹಾಡು ಮೃತ್ಯೋಮ ಅಮೃತಂಗಮಯ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ. ನಾನಲ್ಲ ಕವಿಯು ಶ್ರೀ ಮೃದು ಮಂದಸ್ಮಿತ ಬಣ್ಣಿಸಲು, ಎಲ್ಲ ಮರೆತು ಹಾಡೋ ಅಸತೋಮ ಸದ್ಗಮಯ.
ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ, ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ.